ಬಲ್ಡೋಟಾ ಕಂಪನಿಯ ಪರವಾನಗಿ ರದ್ದುಗೊಳಿಸುವಂತೆ ಆಗ್ರಹ. ಹೌದು, ಕೊಪ್ಪಳ ನಗರದ ಹತ್ತಿರವಿರುವ ಬಸಾಪುರ ಕೆರೆಯಲ್ಲಿ ದನ ಮತ್ತು ಕುರಿಗಳಿಗೆ ನೀರು ಕುಡಿಸಲು ಹೋಗಿದ್ದ ರೈತರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ ಬಲ್ಡೋಟಾ ಕಂಪನಿ ಗೂಂಡಾಗಳನ್ನ ಬಂಧಿಸಿ ಕಂಪನಿಯ ಪರವಾನಗಿ ರದ್ದುಗೊಳಿಸುವಂತೆ ಸಿಪಿಐ ಮಾಸ್ಲೈನ್ ಕರ್ನಾಟಕ ರೈತ ಸಂಘ ನಗರದ ಗಾಂಧಿ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿ ತಹಸೀಲ್ದಾರ್ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಿದ್ರು. ಇನ್ನು ಈ ವೇಳೆ ಜಿಲ್ಲಾ ಕಾರ್ಯದರ್ಶಿಗಳಾದ ಬಿಎಸ್ ಯರದಿಹಾಳ ಮಾತನಾಡಿದ್ದು, ಬಸಾಪುರ, ಹಾಲವರ್ತಿ ಇತರ ಗ್ರಾಮಗಳ ರೈತರು ತಮ್ಮ ಕುರಿ ಹಾಗೂ ದನಕರುಗಳಿಗೆ ನೀರು ಕುಡಿಸಲು ಕೆರೆ ಹತ್ತಿರ ಹೋಗಿದ್ದಾರೆ. ಕೆರೆಗೆ ಹೋಗುವುದನ್ನ ತಡೆದು ನಿಲ್ಲಿಸಿದ ಬಿಎಸ್ಪಿಎಲ್ ಕಂಪನಿಯ ಗೂಂಡಾಗಳು ಕುರಿಗಾಹಿ ಮತ್ತು ದನಗಾಹಿ ರೈತರ ಮೇಲೆ ದೌರ್ಜನ್ಯ ನಡೆಸಿದ್ದಾರೆ. ಮುಖ್ಯವಾಗಿ ದೇವಪ್ಪ ಹಾಲಳ್ಳಿ ಹಾಗೂ ಮಹಿಳೆಯರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ್ದಾರೆ. ಕಂಪನಿಯ ಕಾನೂನು ವಿರೋಧಿ ಕೃತ್ಯವನ್ನ ಸಿಪಿಐ ಮಾಸ್ ಲೈನ್ ತೀವ್ರವಾಗಿ ಖಂಡಿಸುತ್ತದೆ ಮತ್ತು ಸರ್ಕಾರ ಈ ಘಟನೆಯನ್ನ ಗಂಭೀರವಾಗಿ ಪರಿಗಣಿಸಬೇಕು ಹಾಗೂ ವಿವಿಧ ಹಕ್ಕೊತ್ತಾಯ ಮೂಲಕ ಆಗ್ರಹಿಸಿತ್ತು. ಇನ್ನು ಈ ಸಂದರ್ಭದಲ್ಲಿ ಚಿಟ್ಟಿ ಬಾಬು ಜಿಲ್ಲಾ ಕಾರ್ಯದರ್ಶಿ, ರಮೇಶ್ ಪಾಟೀಲ್ ತಾಲೂಕು ಅಧ್ಯಕ್ಷರು, ಯಲ್ಲಪ್ಪ ಚಿಕ್ಕಬೇರಿಗಿ ತಾಲೂಕು ಕಾರ್ಯದರ್ಶಿ, ಮಹಮ್ಮದ್ ಯಾಸಿನ್, ದುರ್ಗಾ ಪ್ರಸಾದ್, ಶಾಮಿದ್ ಸಾಬ್, ವೆಂಕಟೇಶ ಉದ್ಬಾಳ ಸೇರಿದಂತೆ ಇತರರು ಹಾಜರಿದ್ದರು. ವರದಿ ವೆಂಕಟೇಶ ನಾಯ್ಕ, PrajaPower TV, ಸಿಂಧನೂರು.
ಕೆರೆಯಲ್ಲಿ ದನ ಮತ್ತು ಕುರಿಗಳಿಗೆ ನೀರು ಕುಡಿಸಲು ಹೋಗಿದ್ದ ರೈತರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿ ಎಂಎಸ್ಪಿಎಲ್ ಬಲ್ಡೋಟ ಬಿಎಸ್ಪಿಎಲ್ ಕಂಪನಿ ಗೂಂಡಾಗಳನ್ನು ಬಂಧಿಸಿ ಕಂಪನಿಯ ಪರವಾನಗಿ ರದ್ದುಗೊಳಿಸುವ ಕುರಿತು. ಮಾನ್ಯರೇ, ಕೊಪ್ಪಳ ನಗರದಿಂದ 3 ಕಿಲೋಮೀಟರ್ ಅಂತರದಲ್ಲಿರುವ ಬಸಾಪುರ ಕೆರೆಯನ್ನು ಜನ ಜಾನುವಾರುಗಳಿಗೆ ಮುಕ್ತಗೊಳಿಸಬೇಕೆಂದು ಆದರೆ ಎಂಎಸ್ಪಿಎಲ್ ಕಂಪನಿಯವರು ಕೆರೆ ಸುತ್ತಲೂ ಕೋಟೆ ಆಕಾರದ ಎತ್ತರದ ಗೋಡೆಯನ್ನು ಕಟ್ಟಿದ್ದಾರೆ. ಈ ಕಾರಣದಿಂದ ಸುತ್ತಲೂ ಹಳ್ಳಿಗಳ ಕುರಿ ಜಾನುವಾರುಗಳಿಗೆ ನೀರು ಕುಡಿಯಲು ಅವಕಾಶ ಇಲ್ಲದಂತಾಗಿದೆ. ಕಂಪನಿಯ ಈ ಕಾನೂನು ವಿರೋಧಿ ಕಾರ್ಯ.